ಈಗಾಗಲೇ ಸುದೀರ್ಘವಾಗಿರ್ತಕ್ಕಂಥ ನಮ್ಮ ಗೋಷ್ಠಿಯ ವಿಚಾರಗಳು ತಮಗೆ ಗೊತ್ತಾಗಿದೆ. ತೀರಾ ಸಂಕ್ಷಿಪ್ತವಾಗಿ ನಾ ಹೇಳೋದಾಗಿದ್ರೆ, ಘನ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ಈಗಾಗಲೇ ಒಂದು ವರ್ಷ ತಾವು ಕಡೆಗಣಿಸಿದ್ದೀರಾ. 4 ತಿಂಗಳಲ್ಲಿ ಮುಗಿಬೇಕಾಗಿರ್ತಕ್ಕಂಥ ಸಮೀಕ್ಷೆಯನ್ನ 12 ತಿಂಗಳ ಕಾಲ ಮಾಡಿದ್ದೀರಾ. ಮತ್ತೆ ಈ ಒಂದು ವರ್ಷದಲ್ಲಿ ವಿದ್ಯೆ ಉದ್ಯೋಗದ ಪಾಲು ನಮ್ಗೆ ದಕ್ಕಲಿಕ್ಕೆ ಮತ್ತೆ ನಮ್ಮ ಅನ್ನದಲ್ಲಿ ಮಣ್ಣಾಕಿದ್ದೀರಾ. ನಮ್ಮ ಮಕ್ಕಳನ್ನ ಮತ್ತಷ್ಟು ಬೀದಿಗೆ ತಳ್ಳಿದ್ದೀರಾ. ಹಾಗಾಗಿ ಈ ಆಗಸ್ಟ್ 16 ನಿಮ್ಮ ಎಲ್ಲ ವಿಳಂಬ ಧೋರಣೆಗಳನ್ನು ಅತ್ಯಂತ ಸಹನೆಯಿಂದ ನಾವು ಎದುರಿಸಿದ್ದೀವಿ, ನಿರೀಕ್ಷೆ ಮಾಡಿದ್ದೀವಿ. ಈಗಲೂ ಸಮಯ ಮೀರಿಲ್ಲ. ಆಗಸ್ಟ್ 16 ಅಂತಿಮ ಆಗಬೇಕು. ಸದಾಶಿವ ಆಯೋಗದ ವರದಿಯನ್ನ, ಆಯೋಗವನ್ನ ನೇಮಿಸಿದ್ದು ನೀವು, ನಾಗಮೋಹನ್ ದಾಸ್ ಅವರ ಆಯೋಗದ ಸಮಿತಿಯನ್ನ ನೇಮಿಸಿದ್ದು ನೀವು. ಎರಡು ಸಮಿತಿಗಳ ವರದಿಗಳನ್ನ ನೀವು ಒಪ್ಪಲೇಬೇಕು. ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶವನ್ನ, ತೀರ್ಪನ್ನ ಅತ್ಯಂತ ಸಮಗ್ರವಾಗಿ ಅರ್ಥ ಮಾಡಿಕೊಂಡಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರು ಒಂದು ನಯಾ ಪೈಸೆಯನ್ನು ತೆಗೆದುಕೊಳ್ಳಾರ್ದರೆ ತಮ್ಮ ಹೃದಯವಂತಿಕೆಯನ್ನು ಮೆರೆದಿದ್ದಾರೆ. ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಘನತೆಗೆ ಅವರು ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ 101 ಜಾತಿಗಳಿಗೆ.
ನಿಮ್ಮ ಕೈಯಲ್ಲಿ ಅಧಿಕಾರ, ನೀವೇ ಮೆಂಬರ್ಗಳು, ನೀವೇ ಒಳಗಿದ್ರಿ, ಕೀಲು ಕೈಯೆಲ್ಲ ನಿಮ್ಮಲ್ಲಿತ್ತು. ಆ 8 ಲಕ್ಷ ಮಂದಿನ ಯಾಕೆ ಬಂದಿಲ್ಲ ಅಂತ ತಿಳ್ಕೊಬೋದಾಗಿತ್ತು. ಬೆಂಗಳೂರು BBMPಯಲ್ಲಿ ಸುಮಾರು ಒಂದು ತಿಂಗಳು ಅದು 7-8 ಲಕ್ಷಕ್ಕೆ ಅದು ಹೆಚ್ಚಾಗಿದೆ ಅಂತಂದ್ರೆ ಕೇವಲ ಮಾದಿಗರ ಮಂದಿ ತಿರುಗಾಡಿದಂತ ಸಂಖ್ಯೆ, ಕೇವಲ ಮಾದಿಗರ ಮಂದಿ ಮತ್ತೆ ನಮ್ಮ ಮಾದಿಗ ಸಮುದಾಯದ ಸಚಿವರು, MLAಗಳು, ನಮ್ಮ ಕಾರ್ಯಕರ್ತರು ತಿರುಗಾಡದಂತ ಒಂದು ಸಂಖ್ಯೆ ಅದು. ನೀವಲ್ಲದು ತೋರಿಸಿ. ನೀವು ಯಾರಾದರೂ ನಿಮ್ಮ ಸಮುದಾಯದವರು ಯಾರಾದರೂ ಬೆಂಗಳೂರಿನಲ್ಲಿ ಈ ಕಡೆಗೆ ಅವ್ರು ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ನೀವು ಯಾರಾದ್ರೂ ಎಲ್ಲರೂ ತಿರುಗಾಡ್ತಾರೆ ಒಂದು ಸಣ್ಣ ಉದಾಹರಣೆ ತಿಳಿಸಿ ನೋಡಮಂತ. ಆ ಸಂದರ್ಭದಲ್ಲಿ ವೆಂಕಟೇಶ್ ಅವರು, ನಮ್ಮ ನಾಗೇಶ್, ವೆಂಕಟೇಶ್, ನಾಗೇಶ್ ಮತ್ತೆ ಇನ್ನೂ ಹಲವಾರು ಮಂದಿ ಕೆಲಸ ಮಾಡಿದ್ರಲ್ಲಿ. ಎಚ್ ಆಂಜನೇಯ ಮತ್ತು ನಮ್ಮ KH Muniyappa ಅವರು ಮಂತ್ರಿಯಾಗಿ ಕೂಡ ತಿರುಗಾಡಿದ್ರಲ್ಲಿ. ಆ ಕಾರಣಕ್ಕಾಗಿ ಒಂದು 7-8 ಲಕ್ಷ ಹೆಚ್ಚಾಯ್ತು ಅಂತ ಅನ್ನೋದು ಕೂಡ, ಆ 7-8 ಲಕ್ಷ ಹೆಚ್ಚಾಗಿದ್ದು ಕೂಡ ಮಾದಿಗ ಸಮುದಾಯದ ದೊಡ್ಡ ಕೊಡುಗೆ ಅಂತ ಅನ್ನೋದು ಕೂಡ ನೀವು ಒಪ್ಕೋಬೇಕಲ್ಲ. ಮತ್ತೆ ಇಷ್ಟೆಲ್ಲ ಇದ್ದಾಗ ನಿಮ್ಮ ಪ್ರಯತ್ನ ಇಲ್ಲ, ಕಡಿಮೆ ಆದ ತಕ್ಷಣ ನೀವು ಅದಕ್ಕೆ ಗೂಬೆ ಕೂರಿಸ್ರಂದ್ರೆ ಹೆಂಗಾಗುತ್ತೆ? ಅದು ಸರಿಯಾದಲ್ಲ ಇದು. ಆದ್ರೆ ನೀವು ಏನಾದರೂ ನಮ್ಮಲ್ಲಿ ಚರ್ಚೆ ಮಾಡೋದಿದ್ರೆ, ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಮಾಧ್ಯಮದವರ ಮುಂದೆ. ನಾವು 22ಕ್ಕೆ ಒಂದು ಮನವಿಯನ್ನು ಕೊಟ್ಟಿವಿ ಆಯೋಗಕ್ಕೆ. ಲಾಸ್ಟ್ ಮಿನಿಟ್ ನಲ್ಲಿ ನಾವೆಲ್ಲರೂ ಹೋಗಿದ್ವಿ. ಅವರು ಸಿಟ್ಟಾದ್ರು ನಮ್ಮ ಮೇಲೆ, ಏನ್ರಿ ಕೊನೆ ಮಿನಿಟ್ ನಲ್ಲಿ ಕೂಡ ನೀವು ಹಿಂಗ್ ಮಾಡ್ತೀರಂದ್ರೆ, ಸರ್ ನೀವು ತಗೊಂಡ್ರೆ ತಗೊಳ್ರಿ, ನಿಮ್ಮ ಶಿಫಾರಸುಗಳಿಗೆ ಪೂರಕವಾದಂತ ಮತ್ತೆ ಮಾದಿಗ ಸಮುದಾಯಕ್ಕೆ ಇನ್ನೂ ಸ್ವಲ್ಪ ಅಂಶಗಳು ಸೇರಿಸ್ಕೋಬೇಕನ್ನೋ ಕಾರಣಕ್ಕೆ ಕೊಡ್ತೀವಿ, ಇಲ್ಲಾಂದ್ರೆ ನಾವು ಟಪಲಲ್ಲಿ ಕೊಟ್ಟು ಹೋಯ್ತು ಅಂದ್ರೆ ಕೂಡಿಸಿದ್ರು ನಮ್ಮನ್ನ ತಗೊಂಡ್ರು.
ಸಂವಿಧಾನಬದ್ಧವಾಗಿ ಸಂವಿಧಾನ ಮೀಸಲಾತಿ ಜಾರಿ ಆದಾಗಿಂದ ನಾವು ಇದೀವಲ್ರಿ. 101 ಜಾತಿಯಲ್ಲಿ 49 ಜಾತಿಗಳು ನಮ್ಮನ್ನ ಬೀದಿಯಲ್ಲೇ ಬಿಟ್ಟಿದಿರಲ್ರಿ, ಯಾರೂ ಕೈ ಹಿಡಿದು ನಡೆಸಲಿಲ್ಲ. ಆ ಕೆಲಸವನ್ನು ನನ್ನ ಮಾದಿಗ ಸಮುದಾಯದವರು ಮಾಡ್ತಾ ಇದ್ದಾರೆ. 49 ಜಾತಿ ಸೇರಿ ನಾವು ಒಂದು 4 ಲಕ್ಷ ದಾಟಲ್ಲ ಕಣ್ರಿ. ಹಾಗಾಗಿ ನಮಗೆ ಬೇಕಾಗಿದೆ, ನೀವು ನಮ್ಮ ಹಿರಿಯರು ಹೇಳಿದ್ದಾರೆ 16ಕ್ಕೆ ನೀವು ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕು, ಅದನ್ನ ಅಂಗೀಕಾರ ಮಾಡಬೇಕು. ಆ ಆದೇಶ ಪ್ರತಿ ಸಿಕ್ಕ ಮೇಲೆ ನಾವು ಇಲ್ಲಿ ಹೋಗೋದು. ಮತ್ತೆ ನೀವು ಅವ್ರದ್ದು ಸುದೀರ್ಘ 35 ವರ್ಷದ ಹೋರಾಟ ಇದೆ. ನಮಗೆ ಇಲ್ಲೇ ನಾವು ಅಹೋರಾತ್ರಿ ಇದು ಹೋರಾಟ ಮಾಡಕ್ಕೆ ನಮ್ಗೆ ಹೊಸ್ತಲ್ಲ. ಯಾಕೆಂದ್ರೆ 75 ವರ್ಷದಿಂದ ನೀವು ಬೀದಿಯಲ್ಲೇ ಬಿಟ್ಟಿದ್ದೀರ, ನಮ್ಮನ್ನ ಬೀದಿಯಲ್ಲೇ ಬಿಟ್ಟಿದ್ದೀರಾ, ರಸ್ತೆಯಲ್ಲಿ ಗುಡಿಗುಂಡಾರದಲ್ಲಿ ಬಿಟ್ಟಿದ್ದೀರಾ. ನೀವು ದಯಮಾಡಿ ನಮ್ಮ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡಬೇಡಿ. 16ನೇ ತಾರೀಕು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೀವಿ ಸಿದ್ದರಾಮಯ್ಯ ಅವರೇ. ಇಲ್ಲ ಅಂದ್ರೆ ಬಹಳ ಇದು ನಿಮ್ಮನ್ನ ಜಗತ್ತೇ ನಿಮಗೆ ಬಹಳ ಪ್ರಶಂಸೆಯಾಗಿ ನೋಡ್ತಾ ಇದೆ. ಕೇಂದ್ರ ಸರ್ಕಾರದವರು ಕೂಡ ನಿಮ್ ಸರ್ಕಾರದಲ್ಲಿ ರಾಹುಲ್ ಕೂಡ ನಮ್ಮ ಐಕಾನ್ ಅಂತ ಹೇಳಿದ್ದಾರೆ. ನೀವಿಲ್ಲೂ ಐಕಾನ್ ಆಗ್ತೀರಿ, ಇಡೀ ದೇಶಕ್ಕೆ ಐಕಾನ್ ಆಗ್ತೀರಿ, ಇಡೀ ಪ್ರಪಂಚನೇ ನಿಮ್ ಬಗ್ಗೆ ಮಾತಾಡುತ್ತೆ. ಯಾಕಂದ್ರೆ ಇದಕ್ಕೆ ನೀವು ಕೊಡೋದ್ರಲ್ಲಿ ನೀವು ದೊಡ್ಡ, ನಿಮ್ಗೆ ಯಾವ ನೊಬೆಲ್ ಪ್ರಶಸ್ತಿನೂ ಇದಕ್ಕೆ ಸಮಾನ ಅಲ್ಲ ಅಂತ ದೊಡ್ಡ ಒಂದು ತೀರ್ಮಾನ ನೀವು ತೆಗೆದುಕೊಳ್ತೀರ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ನಾನು ಮುಗಿಸ್ತೀನಿ. ಜೈ ಭೀಮ್, ಜೈ ಅಲಿವನ್.
ಪರಿಶಿಷ್ಟರಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟರು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ದತ್ತಾಂಶಗಳನ್ನ, ಮಾಹಿತಿಗಳನ್ನ, ಅಧ್ಯಯನಗಳನ್ನ ಮಾಡಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಮೊದಲು ಆ ವರದಿಯನ್ನ ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ಆ ವರದಿ ಒಳಗಡೆ ಏನಾದರೂ ನಮ್ಮದೇ ಅಥವಾ ಸಮಸ್ಯೆಗಳಿದ್ರೆ ಅಥವಾ ಏನಾದರೂ ತಕರಾರಿದ್ರೆ ಅದನ್ನು ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಅದನ್ನ ಬಿಟ್ಟು ಬಹುಶಃ ವರದಿಯನ್ನೇ ಸುಡುವಂತ ಒಂದು ರೀತಿಯ ವಿತಂಡವಾದ ಏನಿದೆ ಅಥವಾ ಆ ವರದಿಯನ್ನೇ ತಿರಸ್ಕಾರ ಮಾಡಿ ಸುಟ್ಟು ಹಾಕುವಂಥದ್ದು ಬಹಳ ಖಂಡನಾರ್ಹ. ಹಾಗಾಗಿ ಅದನ್ನು ನಾವು ಖಂಡಿಸ್ತೀವಿ. ಹಾಗಾಗಿ ವರದಿ ಬಗ್ಗೆ ಮಾನ್ಯ ನಾಗಮೋಹನ್ ದಾಸ್ ಅವರು ಬಹಳ ಗಂಭೀರವಾದಂಥ ಹಿನ್ನೆಲೆ ಇರುವಂಥವರು ಮತ್ತು ಸಾಮಾಜಿಕ ನ್ಯಾಯದ ಹಿನ್ನೆಲೆ ಇರುವಂಥವ್ರು. ಅವರೆಲ್ಲರೂ ಈ ವರದಿಯನ್ನು ಕೊಟ್ಟಿದ್ದಾರೆ. ಈ ವರದಿ ನಾವೆಲ್ಲರೂ ಏನು ಸ್ವಾಗತ ಮಾಡ್ತೀವಿ. ಮತ್ತು ಮುಂದಿನ ಈ ಹೋರಾಟದ ಬಗ್ಗೆ, ನಾಳೆ ನಾವು ಮಾಡಬೇಕಾದಂಥ ಹೋರಾಟದ ಬಗ್ಗೆ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಎಸ್ ಮಾರಪ್ಪ ಅವರು ತಮಗೆ ಮುಂದಿನ ಹೋರಾಟದ ಬಗ್ಗೆ, ಮುಂದಿನ ಹೋರಾಟದ ರೂಪುರೇಷೆ ಬಗ್ಗೆ ಅವರು ನಮಗೆ.